ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಭಾವಜೀವಿ ಭಾವನ. 950 ರುಪೀಸಲ್ಲಿ 2 ದಿನದ ಟ್ರಿಪ್ ಪ್ಲ್ಯಾನ್ ಮಾಡಿದ್ದು ನಿಜಕ್ಕೂ ಅತ್ಯದ್ಭುತ ಆಗಿತ್ತು. ಹಾಗೆ ತಮ್ಮನ ಜೊತೆ ಬೈಕ್ ರೈಡ್ ಮಾಡಿಕೊಂಡು ನಾನು ಮೊದಲಿಗೆ ಬಂದಂತಹ ದೇವಸ್ಥಾನ ನಿಮಿಷಾಂಬ ತಾಯಿಯ ದೇವಸ್ಥಾನ. ಇದು ಶ್ರೀರಂಗಪಟ್ಟಣದಿಂದ 3 ಕಿಲೋಮೀಟರ್ ಇಲ್ಲಿ ಇರುವಂತಹ ಗಾಂಜಾ ಎಂಬ ಊರಿನಲ್ಲಿ ನೆಲೆಸಿರುವಂತಹ ತಾಯಿ ಪಾರ್ವತಿ ದೇವಿ ನಿಮಿಷಾಂಬ ತಾಯಿಯ ರೂಪದಲ್ಲಿ ವಿರಾಜಮಾನರಾಗಿ ನೆಲೆಸಿರುವಂತಹ ಈ ದೇವಸ್ಥಾನ ಕಾವೇರಿ ನದಿಯ ದಡದಲ್ಲಿರುವಂಥದ್ದು. ಹಾಗೆ ಇಲ್ಲಿನ ಅತ್ಯದ್ಭುತ ಪ್ರಕೃತಿ ಸೌಂದರ್ಯದ ಜೊತೆಗೆ ನಿಜಕ್ಕೂ ತಾಯಿಯ ಆಶೀರ್ವಾದ ಪಡೆದ ನಾನು ಕೂಡ ಧನ್ಯಳು ಅಂತ ಭಾವಿಸ್ತೇನೆ. ಹಾಗೆ ಕಾವೇರಿ ನದಿಯಲ್ಲಿ ಇಳಿದು ಕೈಕಾಲು ಮುಖ ತೊಳೆದು ಅಲ್ಲಿಂದ ನಾನು ತಾಯಿಯನ್ನ ನೋಡೋಕೆ ಹೊರಟೆ. ಈಗ ನೀವೀಗ ನೋಡ್ತಿದ್ದೀರಾ ತಾಯಿಯ ದೇವಸ್ಥಾನದ ಒಳಗಡೆಯ ಭಾಗ. ನಿಜಕ್ಕೂ ಆ ತಾಯಿಯನ್ನ ನೋಡೋದೇ ಒಂದು ಅತ್ಯದ್ಭುತ ನೆಮ್ಮದಿಯ ಖುಷಿಯ ಕ್ಷಣ ಅಂತ ನಾನು ಹೇಳ್ತೀನಿ. ನಿಜಕ್ಕೂ ತಾಯಿಯನ್ನ ತೋರಿಸೋ ಪ್ರಯತ್ನ ಕೂಡ ಮಾಡಿದ್ದೀನಿ. ನಿಜಕ್ಕೂ ನನಗಂತೂ ಮನಸ್ಸಿಗೆ ಅತ್ಯದ್ಭುತ ಖುಷಿಯ ನೆಮ್ಮದಿಯ ಜೊತೆಗೆ ಒಂದೊಳ್ಳೆ ಪ್ರವಾಸಿ ತಾಣಕ್ಕೂ ಹೋಗಿ ಬಂದಂತಹ ಅನುಭವ ಕೂಡ ಆಯಿತು. ಹಾಗೆ ದೇವಸ್ಥಾನದ ಹಿಂಭಾಗ ಪ್ರಸಾದ ಕೂಡ ಇರುತ್ತೆ. ಹಾಗೆ ಅನ್ನದಾಸೋಹ ಪ್ರತಿನಿತ್ಯ ನಡೆದು ಸಹಸ್ರಾರು ಸಂಖ್ಯೆಯಲ್ಲಿ ಬರುವ ಜನ ಹಸಿದು ಬಂದವರಿಗೆ ಹೊಟ್ಟೆ ತುಂಬ ಊಟ ಕೂಡ ಇಲ್ಲಿ ನೀಡಲಾಗುತ್ತದೆ. ಹಾಗೆ ತುಂಬಾನೇ ಹೈಜೆನಿಕ್ ಆಗಿ, ನೀಟಾಗಿ, ಕ್ಲೀನಾಗಿ, ಶುಚಿಯಾಗಿ, ರುಚಿಯಾಗಿ ಪ್ರಸಾದವನ್ನು ಕೊಡುವಂಥದ್ದು ನೋಡಿದ್ರೆ ನಿಜಕ್ಕೂ ಮನಸ್ಸಿಗಂತೂ ತುಂಬಾನೇ ಖುಷಿ ಆಯಿತು ನನಗಂತೂ. ಹಾಗೆ ಅಲ್ಲಿ ನೀಟ್ನೆಸ್ಸು, ಕ್ಲೀನ್ ಅಂತೂ ನೋಡಿ ನನಗಂತೂ ತುಂಬಾನೇ ಖುಷಿ ಆಯಿತು. ಹಾಗೆ ನೀವು ಕೂಡ ಒಮ್ಮೆ ಹೋದರೆ ಪ್ರಸಾದ ಕೂಡ ಸವಿದು ಬನ್ನಿ ಅಂತ ಹೇಳ್ತೀನಿ. ಹಾಗೆ ಕುದುರೆ ರೈಡ್ ಕೂಡ ಹೋಗಿ ಅಲ್ಲಿರುವಂತಹ ಸುಮಾರು ಜನರ ಹೊಟ್ಟೆಪಾಡು ಅಂತಾನೆ ಹೇಳ್ಬೋದು. ನಿಜಕ್ಕೂ ನನಗಂತೂ ತುಂಬಾನೇ ಖುಷಿ ಆಯಿತು. ಅದಾದ ನಂತರ ನಾನು ಬಂದಿದ್ದು ಕರಿಘಟ್ಟ ಶ್ರೀನಿವಾಸ ದೇವಸ್ಥಾನಕ್ಕೆ. ಶ್ರೀನಿವಾಸನನ್ನ ನೋಡೋದೇ ಒಂದು ಖುಷಿ ಅಂತ ಹೇಳ್ಬೋದು. ಹಾಗೆ ಕರಿಘಟ್ಟ ದೇವಸ್ಥಾನ ಅಂದರೆ ಇಲ್ಲಿ ಬಂದರೆ ನೀವು ತಿರುಪತಿ ತಿಮ್ಮಪ್ಪನನ್ನ ನೋಡಿದಷ್ಟೇ ನೆಮ್ಮದಿ. ಹಾಗೆ ಇಲ್ಲಿ ಬಂದರೆ ನೀವು ಅದರ ಅನುಭವ ಕೂಡ ನಿಮಗೆ ಆಗುತ್ತೆ ಅಂತ ಹೇಳ್ಬೋದು. 3000 ವರ್ಷಕ್ಕೂ ಹಳೆಯದಾದಂತಹ ದೇವಸ್ಥಾನ. ಹಾಗೆ ಭೃಗು ಮಹರ್ಷಿಗಳು ತನ್ನ ಪಾಪ ಪರಿಹಾರಕ್ಕಾಗಿ ಶ್ರೀನಿವಾಸನನ್ನ ಪ್ರತಿಷ್ಠಾಪಿಸಿದಂತಹ ದೇವಸ್ಥಾನ, ರಾಮಾಯಣ ಕಾಲದಲ್ಲಿ ಆದಂತಹ ದೇವಸ್ಥಾನ ಅಂತ ಕೂಡ ಹೇಳಲಾಗುತ್ತದೆ. ತ್ರಿಕೂಟಾಚಲ ಸ್ವಾಮಿ ದೇವಸ್ಥಾನ ಅಂತಲೂ ಕೂಡ ಕರೆಯಲಾಗುತ್ತದೆ. ಹಾಗೆ ಬಿಳಿಗಿರಿ, ಹಾಗೆ ಶೇಷಗಿರಿ, ಹಾಗೆ ಕರಿಗಿರಿ, ಈ 3 ದೇವಸ್ಥಾನಗಳು ಒಟ್ಟಿಗೆ ನಿರ್ಮಾಣವಾದಂಥದ್ದು. ಹಾಗೆ ಇಲ್ಲಿನ ಪುರೋಹಿತರು ಕೂಡ ಹೇಳಿದ್ರು, ಶೇಷಗಿರಿ ಅಂದ್ರೆ ತಿರುಪತಿ ಬೆಟ್ಟ, ಬಿಳಿಗಿರಿ ಅಂದ್ರೆ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನ, ಹಾಗೆ ಕರಿಗಿರಿ ಅಂದ್ರೆ ಈ ಶ್ರೀರಂಗಪಟ್ಟಣದ ಹತ್ತಿರ ಇರುವಂತಹ ದೇವಸ್ಥಾನ. ಹಾಗೆ ಇಲ್ಲಿ ಸಂಜೀವಿನಿ ಕಡ್ಡಿ ಕೂಡ ನೀವು ನೋಡ್ಬೋದು, ಸಂಜೀವಿನಿ ಮರ ಕೂಡ ಇಲ್ಲಿದೆ ಅಂತ ಹೇಳ್ಬೋದು. ದೇವಸ್ಥಾನದ ಮೇಲೆ ಸಂಜೀವಿನಿ ಗಿಡ ಇರುವಂತದ್ದು ಕೂಡ ಒಮ್ಮೆ ಹೋಗಿ ಅಲ್ಲಿ ನೋಡಿ, ಹಾಗೆ ದೇವರನ್ನ ದರ್ಶನ ಕೂಡ ಮಾಡಿಕೊಂಡು ನೀವು ಕೂಡ ಒಮ್ಮೆ ಹೋಗಿ ಬನ್ನಿ ಅಂತ ಹೇಳ್ತೀನಿ. ನಿಜಕ್ಕೂ ತಿರುಪತಿ ತಿಮ್ಮಪ್ಪನನ್ನೇ ನೋಡಿದಷ್ಟು ಪುಣ್ಯ ಸಿಗುತ್ತೆ ಅಂತ ಕೂಡ ಹೇಳಲಾಗುತ್ತದೆ. ನಂತರ ನಾನು ಶ್ರೀರಂಗಪಟ್ಟಣದಿಂದ 32 ಕಿಮಿ ದೂರದಲ್ಲಿರುವಂತಹ ಸೋಮನಾಥಪುರ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೀನಿ. ಈ ದೇವಸ್ಥಾನವನ್ನು ನೋಡ್ತಾ ನೋಡ್ತಾ ನಿಜಕ್ಕೂ ನಾನಂತೂ ಕಳೆದೇ ಹೋದೆ ಅಂತ ಹೇಳ್ಬೋದು. ಯಾಕೆಂದರೆ ಈ ದೇವಸ್ಥಾನವನ್ನು ನಕ್ಷತ್ರಾಕಾರದಲ್ಲಿ ಕಟ್ಟಿರುವಂತಹ ದೇವಸ್ಥಾನ, ಹಾಗೆ ಅತ್ಯದ್ಭುತ ಕಲ್ಪನೆಯ ಕೆತ್ತನೆಗಳಿಂದ ಕೂಡಿದಂತಹ ದೇವಸ್ಥಾನ ಅಂತ ಕೂಡ ಹೇಳಲಾಗುತ್ತದೆ. ಹಾಗೆ ನೀವು ಕೂಡ ನೋಡ್ತಿದ್ದೀರಾ, ಈ ದೇವಸ್ಥಾನದ ಮೇಲೆ ಸುಮಾರು 2 ಬಾರಿ ದಾಳಿ ಕೂಡ ಆಗಿತ್ತು. 1311ರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಹಾಗೆ 1326ರಲ್ಲಿ ಮಹಮುದ್ದೀನ್ ತುಗ್ಲಕ್ ಅನ್ನುವರು ದಾಳಿ ಮಾಡಿ ಮೂರ್ತಿಗಳನ್ನು ಭಗ್ನಗೊಳಿಸಿದ್ರಿಂದ ಈ ದೇವಸ್ಥಾನದ ಮೂರ್ತಿಗಳಿಗೆ ಯಾವುದೇ ಪೂಜೆಗಳನ್ನು ಕೂಡ ನಡೆಸಲಾಗುವುದಿಲ್ಲ. ಆದರೆ ಈ ದೇವಸ್ಥಾನವನ್ನು ಎಲ್ಲರೂ ಬಂದು ಕಣ್ ತುಂಬಿಕೊಳ್ಳೇಬೇಕಾದಂತಹ ದೇವಸ್ಥಾನ ಅಂತ ಕೂಡ ನಾನು ಹೇಳ್ತೀನಿ. ಯಾಕೆಂದರೆ ಅಷ್ಟು ಇಷ್ಟಪಟ್ಟು ನಾನು ತುಂಬ ವರ್ಷಗಳಿಂದ ಕಾದು ಬಂದಂತಹ ದೇವಸ್ಥಾನ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಸುಮಾರು ವರ್ಷದಿಂದ ಈ ಸೋಮನಾಥಪುರ ದೇವಸ್ಥಾನವನ್ನು ನೋಡಬೇಕು ನೋಡಬೇಕು ಅಂತ ನಾನು ಎಷ್ಟೋ ಸಲ ಇತಿಹಾಸದ ಪಾಠದಲ್ಲಿ ಕೂಡ ಹೋದಾಗ ಈ ದೇವಸ್ಥಾನಕ್ಕೆ ಹೋಗಬೇಕು ಹೋಗಬೇಕು ಅಂತ ನನ್ನ ಈ ಒಂದು 35 ವರ್ಷದ ಲೈಫ್ನ ನಂತರ ನಾನಿಲ್ಲಿ ಬಂದಿದ್ದೀನಿ. ಯಾಕೆ ಗೊತ್ತಿಲ್ಲ, ಸುಮಾರು ಸಲ ಅನ್ಕೊಂಡು ಅನ್ಕೊಂಡು ಬರೋಕ್ಕಾಗಲಿಲ್ಲ. ಆದರೆ ಈಗ ಈ ದೇವಸ್ಥಾನವನ್ನು ನೋಡಲೇಬೇಕು ಅಂತ ಬಂದಂತಹ ದೇವಸ್ಥಾನದಲ್ಲಿ ಇದು ಕೂಡ ಒಂದು. ಯಾಕೆಂದರೆ ನಮ್ಮ ರಾಜ್ಯ, ನಮ್ಮ ದೇಶ ಎಷ್ಟು ಶ್ರೀಮಂತವಾಗಿತ್ತು ಅನ್ನೋದಕ್ಕೆ ನೀವಿಲ್ಲಿ ಬಂದು ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿದೆ. ಹಾಗೆ ಈ ದೇವಸ್ಥಾನವನ್ನ 1268ರಲ್ಲಿ ಕಟ್ಟಿದ್ದಾಗಿರುವಂಥದ್ದು. ಹಾಗೆ ಈ ದೇವಸ್ಥಾನದ ವಿಶೇಷತೆ ಏನಂದ್ರೆ ಇಂಟರ್ಲಾಕ್ ಸಿಸ್ಟಮ್ನಲ್ಲಿ ಕಟ್ಟಲಾಗಿರುವುದು. ತುಂಬಾನೇ ವಿಶೇಷವಾದಂತಹ ದೇವಸ್ಥಾನ. ಈ ದೇವಸ್ಥಾನದ ಅತ್ಯದ್ಭುತ ಕೆತ್ತನೆಗಳು ಹಾಗೆ ಕಲ್ಲಿನ ವಿಗ್ರಹಗಳು ನೋಡಿದಾಗ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಇನ್ನೊಂದು ಬೇಜಾರಿನ ಸಂಗತಿ ಏನಂದ್ರೆ, ನಮ್ಮ ಶ್ರೀಮಂತ ರಾಷ್ಟ್ರದ, ಶ್ರೀಮಂತ ರಾಜ್ಯದ ಸುಮಾರು ದೇವಸ್ಥಾನಗಳ ಮೇಲೆ ಸುಮಾರು ಬೇರೆ ಧರ್ಮದವರು ಬಂದು ದಾಳಿ ನಡೆಸಿ ತುಂಬಾ ಚೆನ್ನಾಗಿರುವಂತಹ ಒಂದು ಮೂರ್ತಿಗಳನ್ನ ಭಗ್ನಗೊಳಿಸಿರೋದನ್ನ ನೋಡಿದಾಗ ಹಾಗೆ ತುಂಬಾನೇ ಬೇಜಾರಾಗತ್ತೆ. ನಮ್ಮ ಧರ್ಮದವರು ಎಲ್ಲರೂ ಬೇಕು, ಎಲ್ಲರೂ ನಮಗೆ ಬೇಕು ಬೇಕು ಅಂತ ಎಷ್ಟು ನಾವು ಹಂಬಲಿಸ್ತೀವಿ. ಎಲ್ಲ ಧರ್ಮದವರು ಒಟ್ಟಾಗಿ ಚೆನ್ನಾಗಿ ಬಾಳಿ ಬದುಕಬೇಕು ಅಂತ ನಮ್ಮ ದೇಶದಲ್ಲಿ ಹೇಗೆಲ್ಲ ನಾವು ಖುಷಿಯಿಂದ ಬದುಕ್ತೇವೆ, ಆದರೆ ಅದೇ ಧರ್ಮದವರು ಎಷ್ಟೊಂದು ನಮ್ಮ ಶ್ರೀಮಂತವಾಗಿದ್ದಂತಹ ದೇವಸ್ಥಾನಗಳನ್ನು, ಎಷ್ಟು ಚೆನ್ನಾಗಿದ್ದಂತಹ ಮೂರ್ತಿಗಳನ್ನು ಭಗ್ನ ಮಾಡಿ ಹೋದಂತಹ ಒಂದು ಕತೆಗಳನ್ನು ಕೇಳಿದಾಗ ನಿಜಕ್ಕೂ ಮನಸ್ಸಿಗೆ ಅಷ್ಟೇ ಬೇಜಾರು ಕೂಡ ಆಗತ್ತೆ. ನೀವಿಲ್ಲಿ ಬಂದರೆ ಈ ಥರದ ಒಂದು ದೇವಸ್ಥಾನಗಳನ್ನು, ಭಗ್ನವಾದ ಒಂದು ಶಿಲ್ಪಕಲೆಗಳನ್ನು ನೋಡಿದಾಗ ನಿಮಗೂ ಕೂಡ ಆ ಅನುಭವ ಕೂಡ ಆಗತ್ತೆ. ನಮ್ಮ ಕತೆಗಳಲ್ಲಿ ಕೇಳಿರ್ತೀವಿ, ಹಿಂದಿನ ಪಾಠಗಳಲ್ಲಿ ಓದಿರ್ತೀವಿ, ಇಷ್ಟೊಂದೆಲ್ಲ ನೋಡಿದಾಗ ನಮ್ಮ ರಾಜ್ಯದಲ್ಲಿ ಇಷ್ಟೊಂದು ಒಳ್ಳೊಳ್ಳೆ ದೇವಸ್ಥಾನಗಳನ್ನು ನೀಟಾಗಿ ಉಳಿಸ್ಕೊಳ್ಳೋಕ್ಕಾಗ್ಲಿಲ್ವಲ್ಲ ಅನ್ನೋ ಬೇಜಾರು ಕೂಡ ಇದೆ ನನಗೆ. ಹಾಗೆ ಅದನ್ನು ಮುಗಿಸ್ಕೊಂಡು ನಾನು ಟಿ ನರಸೀಪುರಕ್ಕೆ ಬಂದೆ. ಅಂದರೆ ತಿರುಮಲ ಕೂಡಲ ನರಸೀಪುರ ಈ ದೇವಸ್ಥಾನಕ್ಕೆ ತ್ರಿವೇಣಿ ಸಂಗಮಕ್ಕೆ ನಾನೀಗ ಬಂದಿದ್ದೇನೆ. ಮುಸ್ಸಂಜೆ ಆಗಿದ್ರಿಂದ ನೋಡ್ತಿದ್ದೀರಾ, ಆಗಲೇ ಸೂರ್ಯ ಮುಳುಗ್ತಾ ಇದ್ದ. ನನಗೆ ಈ ಒಂದು ಪುಣ್ಯಕ್ಷೇತ್ರಗಳಿಗೆ ಬರೋದು ಅಂದರೆ ಯಾಕೋ ತುಂಬಾ ಇಷ್ಟ ಆಗತ್ತೆ. ಹಾಗೆ ನಮ್ಮ ಹಿರಿಯರು ಹೇಳಿಕೊಟ್ಟಂತಹ ಒಂದು ಅತ್ಯದ್ಭುತ ವಿಚಾರ ಆಚಾರಗಳನ್ನ ಪಾಲಿಸೋದು ಅಂದರೆ ತುಂಬಾ ಖುಷಿ ಆಗುತ್ತೆ. ಹಾಗೆ ನಮಗೆ ಕಿಚ್ಚ ಬಾಸ್ ಅಭಿಮಾನಿ ಒಬ್ಬರು ಸಿಕ್ಕಿದ್ರು, ರಾಜು ಅಂತ. ನಿಜವಾಗ್ಲೂ ತುಂಬಾ ವಿಷಯಗಳನ್ನು ಇವರಿಂದ ತಿಳ್ಕೊಂಡೆ. ತುಂಬ ಒಳ್ಳೆ ಹಾರ್ಟ್ ಇರುವಂಥ ಮನುಷ್ಯ, ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ತ್ರಿವೇಣಿ ಸಂಗಮ ಅಂದರೆ ಕಾವೇರಿ, ಕಪಿಲ, ಹಾಗೆ ಅಲ್ಲೇ ಹುಟ್ಟಿದಂತಹ ಸ್ಫಟಿಕ ನದಿಗಳ ಸಂಗಮವಾಗಿರುವಂತಹ ತಿರುಮಲ ಕೂಡಲು ನರಸೀಪುರ ಅಂದರೆ ಟಿ ನರಸೀಪುರ ಅಂತ ಇತ್ತೀಚಿನ ದಿನಗಳಲ್ಲಿ ಹೆಸರುವಾಸಿಗಿರುವಂತಹ, ಹಾಗೆ ಇದು ದೇವಸ್ಥಾನಗಳ ಆಗರ ಅಂದರೆ ದೇವಸ್ಥಾನಗಳ ಭಂಡಾರವೇ ಇರುವಂತಹ ಈ ಸ್ಥಳವನ್ನು ಒಮ್ಮೆ ನೋಡೋದು ನಿಜವಾಗ್ಲೂ ನೀವು ಬಂದು ನೋಡಿದಾಗ ಖುಷಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟೊಂದು ದೇವಸ್ಥಾನಗಳಿದೆ. ಹಾಗೆ ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ನಮ್ಮ ಒಂದು ಪಾಪಕರ್ಮಗಳು ಕಳೆಯುತ್ತೆ ಅಂತ ಹೇಳೋದಕ್ಕಿಂತ ನಮ್ಮ ಒಂದು ಸ್ನೇಹಿತರ ಜೊತೆ, ಬಂಧು ವರ್ಗದವರ ಜೊತೆ, ನಮ್ಮ ಕುಟುಂಬದ ಜೊತೆ ಈ ಒಂದು ಥರ ಪ್ಲೇಸ್ಗಳಿಗೆ ಬಂದು ಹೋಗೋದು, ಒಂದು ಭೇಟಿ ನೀಡೋದು ಒಂದು ನಮ್ಮಲ್ಲಿನ ಒಂದು ಒಗ್ಗಟ್ಟನ್ನು ತೋರಿಸುತ್ತೆ. ಹಾಗೆ ಬಂದರೆ ದಯವಿಟ್ಟು ಈ ಥರ ಅಲ್ಲಲ್ಲೇ ಬಟ್ಟೆಗಳನ್ನ ಬಿಸಾಕಬೇಡಿ. ಈ ಥರ ಒಂದು ನಮ್ಮ ನದಿ, ನಮ್ಮ ಕಾವೇರಿ ನದಿ ಅಂದರೆ ನಮ್ಮ ಒಂದು ಜಾಗವನ್ನು ನಾವೇ ಶುಚಿತ್ವವಾಗಿ ಇಟ್ಕೊಳ್ಳಿಲ್ಲ ಅಂದರೆ ಹೇಗೆ? ಯಾರೋ ಹೇಳಿದ್ರು ಅಂತ ನೀವು ಹಾಕೊಂಡಿರೋ ಬಟ್ಟೆನ ಅಲ್ಲಿ ಬಿಟ್ಟೋದ್ರೆ ಅದು ನಿಮ್ಮ ಕೊಳಕುತನವನ್ನು ತೋರಿಸುತ್ತೆ ಅಂತ ಹೇಳ್ತೀನಿ. ನಿಜಕ್ಕೂ ದಯವಿಟ್ಟು ಆ ಥರ ಕೆಲಸವನ್ನು ಯಾರು ಮಾಡೋಕೆ ಹೋಗಬೇಡಿ. ದಯವಿಟ್ಟು ಹೋಗಿದ್ದ ಜಾಗದಲ್ಲಿ ನೀಟಾಗಿ ಇಟ್ಕೊಳ್ಳೋಕ್ಕೆ, ನಿಮ್ಮನೆ ಹೇಗೆ ಇಟ್ಕೋತೀರೋ ಅದೇ ಥರ ನೀಟಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಹಾಗೆ ನಾನಲ್ಲಿ 3 ಬಾರಿ ಮುಳುಗಿ ಒಂದು ದೇವ್ರಿಗೆ ಒಂದು ಅರ್ಗೆ ಬಿಟ್ಟು ಅಲ್ಲಿ ಹಾಗೆ ನಮ್ಮ ಪೂರ್ವಜರು ಹೇಳ್ಕೊಟ್ಟಂತಹ ಒಂದಷ್ಟು ನನಗೆ ಖುಷಿ ಕೊಡುತ್ತೆ. ಅದೆಲ್ಲ ಪಾಲಿಸೋದ್ರಿಂದ ನನಗೆ ಒಂದು ಮನಸ್ಸಿಗೆ ನೆಮ್ಮದಿ ಅಂತ ಹೇಳ್ಬೋದು. ನಮ್ಮ ಹಿಂದೂ ಧರ್ಮದವರೇ ನಮ್ಮ ಹಿಂದೂ ಧರ್ಮದ ವಿಚಾರವಾಗಿ ಮಾತಾಡೋದು, ಕೆಟ್ಟದಾಗಿ ಹೇಳೋದು ನೋಡಿದಾಗ ತುಂಬಾ ಮನಸ್ಸಿಗೆ ಬೇಜಾರು ಕೂಡ ಆಗುತ್ತೆ. ದಯವಿಟ್ಟು ನೀವು ಇಷ್ಟಪಟ್ಟಿಲ್ಲ, ಪಾಲಿಸಲ್ಲ ಅಂದರೆ ದಯವಿಟ್ಟು ಸುಮ್ಮನೆ ಇರಿ. ದಯವಿಟ್ಟು ಪೋಸ್ಟ್ಗಳನ್ನ ಕೆಟ್ಟ ಕೆಟ್ಟದಾಗಿ ಮಾತುಗಳನ್ನ ಆಡಿ ನಮ್ಮ ಹಿಂದೂ ಧರ್ಮದ ಒಂದು ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರಗಳನ್ನು ಕೆಟ್ಟದಾಗಿ ಬಿಂಬಿಸಬೇಡಿ ಅಂತ ನನ್ನ ಸ್ನೇಹಿತರಲ್ಲಿ ಕೇಳ್ಕೊತೀನಿ. ಹೀಗೆ ಈ ಒಂದು ಸಂಗಮದಲ್ಲಿ ಸುಮಾರು ಸುತ್ತಮುತ್ತಲೂ ಸುಮಾರು ದೇವಸ್ಥಾನಗಳಿದೆ. ಅದರಲ್ಲಿ ಅಗಸ್ತ್ಯೇಶ್ವರ, ಭಿಕ್ಷೇಶ್ವರ, ಆನಂದೇಶ್ವರ, ಬಳ್ಳೇಶ್ವರ ಹಾಗೂ ಅನಾಥ ಮೂಲನಾಥೇಶ್ವರ ಅಂತ 5 ಲಿಂಗಗಳ ಜೊತೆಗೆ.
ಹಾಗೆ ಗಾಂಜಾ ನರಸಿಂಹಸ್ವಾಮಿಯನ್ನ ಕೂಡ ನೀವಿಲ್ಲಿ ಕಾಣ್ಬೋದಾಗಿದೆ. ಹಾಗೆ ಇಲ್ಲಿನ ಇತಿಹಾಸ ಏನಪ್ಪಾ ಅಂದ್ರೆ, ಅಗಸ್ತ್ಯನ ಕನಸಿಗೆ ಹೋಗಿ ನಾನಿಲ್ಲಿ ಹೇಳ್ತಾನಂತೆ ದೇವರು, ಇಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದೀನಿ, ನನ್ನ ಗುಡಿಯನ್ನು ಕಟ್ಟು ಅಂತ ಕೇಳಿದಾಗ ಅಗಸ್ತ್ಯ ನನ್ನ ಹತ್ರ ದುಡ್ಡಿಲ್ಲ, ನಾನು ಹೇಗೆ ಕಟ್ಟಲಿ ಅಂತ ಕೇಳ್ತಾನಂತೆ. ಆಗ ಅಗಸ್ತ್ಯನಿಗೆ ನೀನು ಬಟ್ಟೆ ಒಗೆಯುವ ಕಲ್ಲಿನ ಕೆಳಗಡೆ ನಿಧಿ ಇದೆ, ಅದನ್ನ ತಗೊಂಡು ನನ್ನ ದೇವಸ್ಥಾನವನ್ನ ಕಟ್ಟು ಅಂತ ಕೇಳಿದಾಗ ಅಗಸ್ತ್ಯ ಅದೇ ತರಹ ದೇವಸ್ಥಾನವನ್ನ ಕಟ್ತಾನಂತೆ. ಆಗ ಅಗಸ್ತ್ಯ ಕೇಳ್ತಾನಂತೆ, ನನಗೆ ಮುಕ್ತಿಯನ್ನು ಕೊಡು, ಈ ದೇವಸ್ಥಾನ ಒಂದು ಪ್ರಸಿದ್ಧ ರೀತಿಯಲ್ಲಿ ಪ್ರಸಿದ್ಧವಾಗುವಂತಹ ವರ ಕೊಡು ಅಂತ ಕೇಳಿದಾಗ, ಹಾಗೆ ಕಾಶಿಗೆ ಹೋದಷ್ಟೇ, ಅಂದ್ರೆ ಕಾಶಿಗೆ ಹೋಗಿದ್ದಕ್ಕಿಂತ ಒಂದು ಗುಲಗಂಜಿಯಷ್ಟು ಜಾಸ್ತಿ ನಿನಗೆ ಪುಣ್ಯ ಲಭಿಸಲಿ ಅಂತ ದೇವರು ಆಶೀರ್ವಾದ ಮಾಡ್ತಾರಂತೆ. ಹಾಗೆ ನಾನು ತಿರುಮಲ ಕೂಡಲು ದೇವಸ್ಥಾನಗಳನ್ನು ನೋಡಿ ನನ್ನ ಪಯಣ ನಂಜುಂಡೇಶ್ವರನ ಸನ್ನಿಧಿಗೆ, ಅಂದರೆ ದಕ್ಷಿಣ ಕಾಶಿ ನಂಜನಗೂಡಿನ ಕಡೆಗೆ ಹೊರಟಿದ್ದೇನೆ. ನನಗಂತೂ ನಂಜನಗೂಡಿಗೆ ಹೋಗೋದು ಅಂದರೆ ತುಂಬಾ ಖುಷಿ ಇದೆ. ಯಾಕೆಂದರೆ ಅಲ್ಲಿನ ಹಳೆಯ ಕಾಲದ ಪ್ರಸಿದ್ಧವಾದ ದೇವಸ್ಥಾನ ನಮ್ಮ ನಂಜುಂಡೇಶ್ವರನನ್ನು ನೋಡೋದೇ ಒಂದು ಕಣ್ಣಿಗೆ ಹಬ್ಬ, ಮನಸ್ಸಿಗೆ ಖುಷಿ, ನೆಮ್ಮದಿಯ ತಾಣ ಅಂತ ಕೂಡ ಹೇಳ್ಬೋದು. ನನ್ನ ಒಂದು ಇಷ್ಟವಾದ ದೇವಸ್ಥಾನದಲ್ಲಿ ನಂಜನಗೂಡು ಕೂಡ ಒಂದು. ಈ ದೇವಸ್ಥಾನಕ್ಕೆ ಬರೋದು, ಹಳೆಯ ಕಾಲದ ಈ ಒಂದು ದೇವಸ್ಥಾನದ ಒಳಗಡೆಯ ಭಾಗಗಳನ್ನು ನೋಡೋದು ಎಷ್ಟು ಚೆನ್ನಾಗಿರುತ್ತೆ, ಮನಸ್ಸಿಗೆ ಖುಷಿ ಕೂಡ ಕೊಡುತ್ತೆ. ಹಾಗೆ ದೇವರ ಆಶೀರ್ವಾದದೊಂದಿಗೆ ನಮ್ಮ ಮನಸ್ಸಿನ ಕೋರಿಕೆಗಳನ್ನು ದೇವರ ಮುಂದೆ ಇಟ್ಟು ಅಲ್ಲಿಂದ ಹೊರಡ್ತಾ ಮನಸ್ಸಿನಲ್ಲಿ ಅದೇನೋ ಒಂದು ಧನ್ಯತೆಯ ಭಾವ ಮನಸ್ಸಲ್ಲಿ ತುಂಬಿಕೊಂಡು ಹೊರಗಡೆ ಬರ್ಬೋದು. ಈ ಒಂದು ಅನುಭವ ಸುಮಾರು ಜನಕ್ಕೆ ಆಗಿದೆ ಅಂತ ಅಂದ್ಕೊಳ್ತೀನಿ. ನನಗಂತೂ ತುಂಬಾ ಖುಷಿ ಆಗುತ್ತೆ. ನಾವು ಧರ್ಮಸ್ಥಳಕ್ಕೆ ಹೋದಾಗ ಮಂಜುನಾಥನ ನೋಡಿದಾಗ ಎಷ್ಟು ಖುಷಿ ಆಗುತ್ತೋ, ಇಲ್ಲಿ ಬಂದರೂ ಕೂಡ ಅಷ್ಟೇ ಖುಷಿ ಆಗುತ್ತೆ. ನಾನು ಅದಾದಮೇಲೆ ಬಂದಂತಹ ದೇವಸ್ಥಾನ ಚಾಮುಂಡಿ ಬೆಟ್ಟ. ನಿಜವಾಗ್ಲೂ ಅಮ್ಮನವ್ರನ್ನ ನೋಡೋದೇ ಖುಷಿ ಅಲ್ವಾ, ಎಷ್ಟು ಖುಷಿ ಆಗುತ್ತೆ ಅಮ್ಮನವ್ರನ್ನ ನೋಡ್ತಾ ನೋಡ್ತಾ ಮಹಿಷಾಸುರನ ನೋಡಿಕೊಂಡು ಅಲ್ಲಿಗೆ ಟಾಟಾ ಬಾಯ್ ಬಾಯ್ ಹೇಳಿ ನಾನು ಬಂದಂಥದ್ದು ಸ್ಯಾಂಡ್ ಮ್ಯೂಸಿಯಂ. ಸ್ಯಾಂಡ್ ಮ್ಯೂಸಿಯಂ ನೋಡೋದೇ ಒಂದು ಖುಷಿ ಅಂತ ಹೇಳ್ಬೋದು. ಎಷ್ಟೊಂದು ಕಲಾಕೃತಿಗಳು, ಮಳ್ಳಲ್ಲಿ ಹರಳಿರುವಂತಹ ಕಲಾಕೃತಿಗಳನ್ನು ನೋಡೋದು ಕಣ್ಣಿಗೆ ಹಬ್ಬದಂತಿತ್ತು. ಇದು ಮೈಸೂರಿನ ಚಾಮುಂಡಿ ಬೆಟ್ಟದಿಂದ ಮೈಸೂರು ಕಡೆ ಹೋಗಬೇಕಾದ್ರೆ ಆ ಬೆಟ್ಟದ ಬುಡದಲ್ಲೇ ಇರುವಂತಹ ಸ್ಯಾಂಡ್ ಮ್ಯೂಸಿಯಂ ಸಿಗತ್ತೆ. ನಿಜವಾಗ್ಲೂ ನಿಮಗೂ ಕೂಡ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ಮಕ್ಕಳನ್ನ ಕರ್ಕೊಂಡು ಹೋಗಿ ಬನ್ನಿ ಆ ಕಡೆ ಹೋದಾಗ, ಯಾಕೆಂದರೆ ಅಷ್ಟು ಒಳ್ಳೊಳ್ಳೆ ಕಲಾಕೃತಿಗಳನ್ನು, ಮರಳಲ್ಲಿ ಮಾಡಿರುವಂತಹ ಕಲಾಕೃತಿಗಳನ್ನು ನೋಡೋದೇ ಒಂದು ಹಬ್ಬ. ಹಾಗೆ ಅಲ್ಲಿ ಬರ್ಡ್ಸ್ ಕೂಡ ಇದೆ. ಹಾಗೆ ಅದಕ್ಕೆ 100 ರುಪೀಸ್ ಪೇ ಕೂಡ ಮಾಡಬೇಕಾಗತ್ತೆ. ಫೋಟೋಶೂಟ್ಗೆ ಕೂಡ ಒಂದು ಜಾಗ ಇದೆ. ನಿಜವಾಗ್ಲೂ ಖುಷಿ ಆಗುತ್ತೆ ಈ ಒಂದು ಒಳ್ಳೊಳ್ಳೆ ಕಲೆಗಳನ್ನು ಮೆಚ್ಚಿ ನಾವು ಕೂಡ ಅದಕ್ಕೆ ತಲೆ ಬಾಗೋದಿದೆಯಲ್ಲ, ವಾವ್ ಅಲ್ವಾ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡ್ತಾ ನೋಡ್ತಾ ಮನಸ್ಸಿಗೆ ತುಂಬ ಖುಷಿಯ ಕ್ಷಣಗಳನ್ನು ಮನಸ್ಸಲ್ಲಿ ಸೆರೆ ಇಟ್ಕೊಂಡು ನಾನು ಅಲ್ಲಿಂದ ಹೊರಡ್ತಾ ಇದ್ದೀನಿ. ಅದರಲ್ಲೂ ಅಬ್ಬಾ, ಆ ನಮ್ಮ ಬರ್ಡ್ಸ್ ಜೊತೆಗೆ ಆಟ ಆಡೋದಿದೆಯಲ್ಲ, ನನಗಂತೂ ಈ ಒಂದು ಬರ್ಡ್ಸ್ ಜೊತೆ ಆಟ ಆಡೋದು, ಹಕ್ಕಿಗಳ ಜೊತೆ ಆಟ ಆಡೋದು ತುಂಬಾ ಖುಷಿ ಕೊಡ್ತು. ಹಾಗೆ ಬರ್ಡ್ಸ್ ಜೊತೆ ನಾನು ಹಕ್ಕಿಗಳ ಜೊತೆ ಹಕ್ಕಿ ಥರ ಹಾರಾಡಿದ್ವಂತ ಫೀಲ್ ಕೊಡ್ತು. ಸುಮಾರು ನಾನಿಲ್ಲಿ 20 ಮಿನಿಟ್ಸ್ ಒಳಗಡೆ ಇದ್ದು 100 ರುಪೀಸ್ ಪೇ ಮಾಡಿದ್ದಕ್ಕೂ ಸಾರ್ಥಕತೆ ಸಿಕ್ತು ಅಂತ ಅನಿಸ್ತು. ಎಷ್ಟು ಖುಷಿ ಕೊಡ್ತು ಅಂದರೆ ನೀವು ಅಲ್ಲಿ ಹೋದರೆ ಆ ಒಂದು ಖುಷಿನ ಅನುಭವಿಸ್ಬೋದು. ಸುಮಾರು ಜನ ಹೇಳ್ತೀರಾ ಬರ್ಡ್ಸ್ನ ಈ ಥರ ಕೂಡ ಹಾಕ್ಬಾರ್ದು, ಕಟ್ಟಾಕಿ ಹಿಂಗೆಲ್ಲ ಮಾಡಬಾರ್ದು ಅಂತ. ಆದರೆ ಲವ್ ಬರ್ಡ್ಸ್ ಇರೋದೇ ಈ ಥರ ಒಂದು ಬೆಳೆಸಿದ್ದು, ಒಳಗಡೆ ಬೆಳೆಸೋದ್ರಿಂದ ಈ ಥರ ಇರೋದ್ರಿಂದನೇ ಅದಕ್ಕೆ ಒಂದು ಬೆಲೆ ಅಂತ ಹೇಳ್ಬೋದು. ಹೊರಗಡೆ ಬಿಟ್ಟರೆ ನಿಜವಾಗ್ಲೂ ಅದು ಬದುಕಲ್ಲ. ಇದ್ರ ಬಗ್ಗೆ ಗೊತ್ತಿರೋರ್ಗೆ ಗೊತ್ತಿರುತ್ತೆ. ಹಾಗೆ ನಾನಂತೂ ಇಲ್ಲಿ ಮಗು ಹಾಗೆ ಬಿಟ್ಟಿದ್ದೆ ಅಂತ ಹೇಳ್ಬೋದು. ಮನಸ್ಸಿನ ಖುಷಿ, ಎಷ್ಟು ಮನಸ್ಸು ತುಂಬ ಖುಷಿನ ತುಂಬಿಕೊಂಡು ನಾನು ಅಲ್ಲಿಂದ ಹೊರಗಡೆ ಬಂದೆ. ಹಾಗೆ ನಾನು ಅಲ್ಲಿಂದ ಬಂದಂತಹ ದೇವಸ್ಥಾನ ಶ್ರೀರಂಗಪಟ್ಟಣದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಸಂಜೆ 4:30 ಆಗಿತ್ತು ನಾನು ಇಲ್ಲಿ ಬಂದಾಗ. ನನಗಂತೂ ರಂಗನಾಥನನ್ನು ನೋಡಿದ್ದು ಖುಷಿಯ ಜೊತೆಗೆ ನಾನು ಮನೆಗೆ ವಾಪಸ್ ಹೋಗ್ತಿದ್ದೀನಿ. ದೇವಸ್ಥಾನದ ಫೋಟೋಗಳು ಹಾಗೆ ಒಂದು ವಿಡಿಯೋಗಳನ್ನು ನೋಡಿ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ. ಹಾಗೆ ಒಂದು ಅನುಭವಗಳನ್ನು ಹಂಚಿಕೊಂಡಿದ್ದಕ್ಕೆ ಖುಷಿ ಆದರೆ ಒಂದು ಕಾಮೆಂಟ್ ಹಾಕಿ. ನನಗಂತೂ ಈ ಥರದ ಒಂದು ಟ್ರಿಪ್ಪು ಟೂರ್ ಪ್ಲ್ಯಾನ್ ಮಾಡೋದು ತುಂಬಾ ಖುಷಿ ಕೊಡುತ್ತೆ. ನಿಮಗೂ ಖುಷಿ ಇದ್ದರೆ ಇದನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಹಾಗೆ ನಾನು ನಿಮ್ಮ ಪ್ರೀತಿಯ ಭಾವಜೀವಿ ಭಾವನಾ. ಹೀಗೆ ಇನ್ನಷ್ಟು ಮತ್ತಷ್ಟು ವಿಡಿಯೋಗಳನ್ನು ಹಾಗೆ ಈ ಥರ ಅನುಭವಗಳನ್ನು ಶೇರ್ ಮಾಡ್ಕೊಳ್ತೀನಿ. ನನ್ನ ಖುಷಿ ನಿಮ್ಮ ಖುಷಿನೇ, ಹಾಗೆ ನಿಮ್ಮ ಖುಷಿ ನನ್ನ ಖುಷಿನೇ ಅಂತ ಹೇಳ್ಬೋದು. ಟಾಟಾ ಬಾಬಾಯ್, ಧನ್ಯವಾದ.